Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು KR Suvarnakumari. ಇದೀಗ ಕೇಳಿ ಕಾವ್ಯಯಾನದ 14ನೇ ಹೆಜ್ಜೆ.
ಕಡಲ ತೀರದ ಭಾರ್ಗವ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಡಾಕ್ಟರ್ ಶಿವರಾಮ ಕಾರಂತರು ಸಂಪಾದಿಸಿದ ಅಪರೂಪದ ಕೃತಿ ವರಕವಿ ಬತ್ತಲೇಶ್ವರ ವಿರಚಿತ ಕೌಶಿಕ ರಾಮಾಯಣದ ಕೃತಿಯನ್ನು ಓದಿದರೆ ಕನ್ನಡ ಭಾರತೀಯ ಶ್ರೀಮಂತ ಪುತ್ರರ ಬಗೆಗೆ ಹೆಮ್ಮೆ ಎನಿಸುತ್ತದೆ. ಕವಿಯು ಎರಡನೇ ಸಂಧಿಯ ಮೊದಲಲ್ಲೇ ಈ ಜಗತ್ರಯವನ್ನು ಭೈರವೇಶ್ವರನಾಗಿ ಕೃಪೆಯಿಂದ ಪೊರೆಯುವ ಹರನನ್ನು ಪ್ರಾರ್ಥನೆ ಮಾಡುತ್ತಾ,
ಮಾರನೆಂಬ ನಿರಾಪರಾಧಿಯ ಬೇರು ಬೇರು ಗೋಲಿಯನೇ ಗೈದ ಲಜ್ಜೆಗೆ ನಾರಿಗಂಗೆಯ ಶಿರದಿ ತೊಡೆಯಲಿ ಗೌರಿಯನು ತಾಳ್ದ ಕಾರಣದಿ ಸಹ್ಯಾದ್ರಿ ಬೇಡಲು ಸೇರಿತಾನಲ್ಲಿರ್ದು ಸಲಹುವ ಭೈರವೇಶ್ವರನಾಗಿ ಕೃಪೆಯಿಂದೀ ಜಗತ್ರಯವ. ಭೈರವೇಶ್ವರನಾಗಿ ಕೃಪೆಯಿಂದೀ ಜಗತ್ರಯವ.
ಮಾರನೆಂಬ ನಿರಪರಾಧಿಯ ಬೇರುಗೊಲೆಯನೇ ಗೈದ ಲಜ್ಜೆಗೆ ನಾರಿ ಗಂಗೆಯ ಶಿರದಿ ತೊಡೆಯಲಿ ಗೌರಿಯನು ತಾಳ್ದ ಎಂದು ಕವಿಯು ತನ್ನ ಪ್ರತಿಭಾ ಕೌಶಲ್ಯವನ್ನು ಶಿವನನ್ನು ವರ್ಣಿಸುವಲ್ಲಿ ಮೆರೆದಿದ್ದಾನೆ. ಅಹಲ್ಯೋದ್ಧಾರ ಮಾಡಿದ ಶ್ರೀರಾಮನು ಮುನಿಪೋತ್ತಮನಾದ ವಿಶ್ವಾಮಿತ್ರನ ಜತೆಯಲ್ಲಿ ಜನಕನ ಅರಮನೆಯ ಕಡೆ ಸಾಗುತ್ತಿದ್ದಾನೆ. ಯಾರಲ್ಲಿ ತೃಪ್ತಿ ಇದೆಯೋ ಅವನು ಬಡವನಿದ್ದರೂ ಸಂತೋಷವಾಗಿರುತ್ತಾನೆ. ಆದರೆ ಯಾರಲ್ಲಿ ತೃಪ್ತಿ ಇಲ್ಲವೋ ಆತ ಶ್ರೀಮಂತನಾಗಿದ್ದರೂ ಸಂತೋಷವಾಗಿರುವುದಿಲ್ಲ.
ಮಿಥಿಲೆಯ ಅರಸ ಜನಕ ನಿತ್ಯ ತೃಪ್ತ. ಆತನಿಗೆ ಮಕ್ಕಳಿರಲಿಲ್ಲ, ದೇವರ ಚಿತ್ತವನ್ನು ತಿಳಿದವರಿಲ್ಲ. ಸತ್ಕರ್ಮಕ್ಕೆ ತಕ್ಕ ಪ್ರತಿಫಲ ಇದ್ದೇ ಇದೆ. ನಾವು ಕಾಯಬೇಕು. ಭಗವಂತ ನೀಡಿರುವ ಈ ಕಾಯ ಕಾಯಬೇಕು. ಜನಕನ ಮನೋಧರ್ಮವೂ ಇದೇ ಆಗಿದೆ. ಜನಕನ ಅರಮನೆ. ಆತನು ಯಾಗ ಮಾಡಬೇಕೆಂದು ಸಂಕಲ್ಪಿಸಿ ಶಾಸ್ತ್ರದಂತೆ ಭೂಮಿಯನ್ನು ಉಳುತ್ತಾನೆ.
ಚೆನ್ನ ಭೂಮಿಯನು ಉಳಿಸೆ ಕಂಟುದು ಹೊನ್ನ ಮಂದಸವಾಹಲಾಗ್ರದಿ ಕನ್ನೆಯು ಅದರೊಳಗಿರಲು ಕನ್ನೆಯು ಅದರೊಳಗಿರಲು ಭೂಷಿತೆಯಾಗಿ ಸಿರಿಯಂತೆ ಚೆನ್ನೆಸೆವ ಘನಶೀಲೆ ಗುಣ ಸಂಪನ್ನೆಯಾಗಿರೇ ಜನಕ ಕಂಡು ಉತ್ಪನ್ನ ಪುಳಕಿತನಾಗಿ ಸೀತೆಯ ತಂದನು ಅರಮನೆಗೆ. ಜನಕ ಕಂಡು ಉತ್ಪನ್ನ ಪುಳಕಿತನಾಗಿ ಸೀತೆಯ ತಂದನು ಅರಮನೆಗೆ.
ಶಾಸ್ತ್ರೋಕ್ತವಾಗಿ ಭೂಮಿಯನ್ನು ಜನಕನು ಉಳಲು ನೇಗಿಲಿನ ತುದಿಗೆ ಚಿನ್ನದ ಪೆಟ್ಟಿಗೆ ತಾಗಿತು. ಹಲಾಗ್ರಕ್ಕೆ ತಾಗಿದ ಪೆಟ್ಟಿಗೆಯನ್ನು ತೆರೆದು ನೋಡಲು ಅದರೊಳಗೆ ಓರ್ವ ಕನ್ಯೆಯು ಸರ್ವಾಲಂಕಾರ ಭೂಷಿತೆಯಾಗಿ ಸಿರಿಯಂತೆ ಶೋಭಿಸುತ್ತಿದ್ದಾಳೆ. ಶೀಲವಂತಳಾದ ಗುಣಸಂಪನ್ನೆಯಾದ ಆ ಕನ್ಯೆಯನ್ನು ಕಂಡು ರೋಮಾಂಚನಗೊಳ್ಳುತ್ತಾನೆ. ಆ ಕನ್ಯೆಯನ್ನು ಅರಮನೆಗೆ ತರುತ್ತಾನೆ. ಪೆಟ್ಟಿಗೆಯಲ್ಲಿ ಸಿಕ್ಕಿದ ಆ ಕನ್ಯೆ ಹೇಗೆ ಶೀಲವಂತಳು, ಗುಣಸಂಪನ್ನೆ ಹೇಗೆ, ಜನಕನಿಗೆ ಅವಳ ಪೂರ್ವಾಪರ ಗೊತ್ತಿತ್ತೇ ಎಂಬ ಪ್ರಶ್ನೆ ಹಲವರಿಗೆ ಮೂಡಬಹುದು. ಜನಕನು ಕೈಗೊಂಡ ಕಾರ್ಯ ಉತ್ತಮವಾದುದು. ಅದಕ್ಕಿಂತಲೂ ಹೆಚ್ಚು ಎಂದರೆ ರಾಜರ್ಷಿಯಾಗಿರುವ ಆತನ ವ್ಯಕ್ತಿತ್ವ. ಆ ಕನ್ಯೆಯನ್ನು ನೋಡಿದಾಗ ಆತನಲ್ಲಿ ಆದ ಬದಲಾವಣೆ, ಇದೆಲ್ಲವೂ ಸೀತೆಯ ದೈವಿಕತೆಯನ್ನು ತೋರಿಸುತ್ತದೆ. ಸುಂದರಿಯರೆಲ್ಲ ಸದ್ಗುಣವಂತರೇ ಆಗಿರಬೇಕೆಂದಿಲ್ಲ. ಹಾಗೆಂದು ಸೌಂದರ್ಯ ಇರುವಲ್ಲಿ ಗುಣನಡತೆಯು ಅಷ್ಟೇ ಉತ್ಕೃಷ್ಟವಾಗಿರುವುದೂ ಇದೆ. ಈ ಕನ್ಯೆಯ ಸೌಂದರ್ಯವನ್ನು ಕವಿ ಹೀಗೆ ವಿವರಿಸುತ್ತಾನೆ, ಶಿರದಿಂದ ಆರಂಭಿಸುತ್ತಾನೆ.
ಕುರುಳ ಕೊಂಕಿನ ಹಣೆಯ ತಿಲಕದ ತರಳ ನೋಟದ ವರಸುನಾಸದ ಮೆರೆವರತುನಾವಳಿಯ ಬಿಂಬಾಧರ ಮಯೂಖದಲ್ಲಿ ಕುರುಳ ಕೊಂಕಿನ ಹಣೆಯ ತಿಲಕದ ತರಳ ನೋಟದ ವರ ಸುನಾಸದ ಮೆರೆವರ ತುನಾವಳಿಯ ಬಿಂಬಾಧರ ಮಯೂಖದಲ್ಲಿ ಸ್ಫುರಿತ ಮೂಗುತಿ ಕರ್ಣ ಕಂಕಾಭರಣ ಕಂಕಣ ಕಡಗ ಮುದ್ರಿಕೆ ಕರದಲಿ ಅಂಬುಜ ವಜ್ರ ಚಿಹ್ನೆಯಲಿ ಒಪ್ಪಿದಳು ದೇವಿ. ಅಂಬುಜ ವಜ್ರ ಚಿಹ್ನೆಯಲಿ ಒಪ್ಪಿದಳು ದೇವಿ.
ಕವಿಗಳಿಗೆಲ್ಲ ಹೆಣ್ಣಿನ ಸೌಂದರ್ಯವನ್ನು ವರ್ಣಿಸುವುದು ಎಂದರೆ ಅದೊಂದು ರೀತಿಯ ಉತ್ಸಾಹವೇ ಬೇರೆ. ಇಲ್ಲಿ ಸೀತೆ ಹೇಗಿದ್ದಳು ಎಂದು ಕವಿ ಹೇಳುತ್ತಾನೆ. ತಲೆಯ ಎದುರು ಹಣೆಯ ಮೇಲಿನ ಕೊಂಕಾದ ಕುರುಳು, ಆಕರ್ಷಣೀಯವಾಗಿ ಹಣೆಯ ತಿಲಕದಿಂದ ಕೂಡಿದ ನುಣುಪಾದ ನೋಟ, ಲಕ್ಷಣ ಭರಿತವಾದ ನಾಸಿಕದ ಸೊಬಗು, ಕೆಂಪಾದ ತುಟಿಯ ಕಾಂತಿಯಲ್ಲಿ ಹೊಳೆಯುವ ಮೂಗುತಿ, ಕರ್ಣಾಭರಣ, ಕಂಠಾಭರಣ, ಕಂಕಣ, ಕಡಗ, ಮುದ್ರಿಕೆಯ ಹಸ್ತದಲ್ಲಿ ತಾವರೆಯ ವಜ್ರ ಚಿಹ್ನೆಯಲ್ಲಿ ದೇವಿ ಶೋಭಿಸಿದಳು. ದೇವಿ ಎನ್ನುವ ಶಬ್ದದಲ್ಲೇ ಕವಿ ಸೀತೆಯ ವ್ಯಕ್ತಿತ್ವವನ್ನು ಬಹಳಷ್ಟು ಎತ್ತರಕ್ಕೆ ಒಯ್ದಿದ್ದಾನೆ. ದೇವಿ ಲಕ್ಷಣಭರಿತಳೇ ಆಗಿರುತ್ತಾಳೆ, ಆಗಿದ್ದಾಳೆ. ಇದು ಶಿರದ ವರ್ಣನೆಯಾದರೆ ಇನ್ನು ಶಿರ ಬಿಟ್ಟು ಶರೀರದ ಬಗ್ಗೆ ಕವಿ ವಿವರಿಸುತ್ತಾನೆ. ಹೆಣ್ಣಿಗೆ ಅಲಂಕಾರಪ್ರಾಯವಾದ ಸಲ್ಲಕ್ಷಣಭರಿತವಾದ ಸ್ತನಗಳು, ನಾಭಿಯ ಆಳವು ರಹಸ್ಯವಾಗಿಯೇ ಇರಬಹುದು, ನಳಿನದ ಹಾಗಿರುವ ಮೃದುವಾದ ತೋಳುಗಳು, ಹೊಟ್ಟೆಯಲ್ಲಿ ಮೇಲಿನಿಂದ ಕೆಳಗಿನವರೆಗೆ ಗೆರೆಯ ಹಾಗೆ ಇರುವ ರೋಮರಾಜಿ, ಸಿಂಹದ ಹಾಗಿರುವ ಸೊಂಟ, ಲಕ್ಷಣದ ಆಕರ್ಷಣೀಯವಾದ ನಿತಂಬ, ತುಂಬಿದ ನಯವಾದ ತೊಡೆಗಳು, ಮೃದುವಾದ ಜಂಘೆ, ಇವೆಲ್ಲ ಉತ್ತಮ ಹೆಣ್ಣಿನ ಲಕ್ಷಣಗಳು. ಇವೆಲ್ಲವೂ ಆ ಸೀತೆಯಲ್ಲಿ ಇರಲಾಗಿ ಅಲ್ಲಿದ್ದ ಶ್ರೇಷ್ಠರೆಲ್ಲ, ಆರ್ಯರೆಲ್ಲ ಇವಳು ನಿಜವಾಗಿಯೂ ಸಿರಿದೇವಿಯೇ ಹೌದು, ಇವಳು ಕೊನೆಗೆ ಹರಿಯನ್ನೇ ಪಡೆಯುತ್ತಾಳೆ ಎಂದರು. ಇದನ್ನು ಕೇಳಿದ ಜನಕ ಕೇಳುತ್ತಾನೆ, ಹರಿ ಅದೆಂತು ಎನಗೆ ಅಳಿಯನಹನು, ನನಗೆ ಹರಿಯನ್ನು ಗೊತ್ತಿಲ್ಲ, ನಾನು ಇವನೇ ಅವಳ ಗಂಡನಾಗುವವನು ಎಂದು ಹೇಗೆ ತಿಳಿಯಲಿ ಎಂದು ಹೇಳಲು ಮುನಿಗಳು ಹೇಳುತ್ತಾರೆ, ಕರೆಸುವುದು ಭೂನಾಥರೆಲ್ಲರನು, ಅವರೊಳು ಅವತರಿಸಿ ವರಿಸುವನು ಜಾನಕಿಯ ಎನ್ನುತ್ತಾರೆ. ತಕ್ಷಣವೇ ಮುನಿಗಳೆಲ್ಲರ ಸಮ್ಮುಖದಲ್ಲೇ ರಾಯಸವನ್ನು ಬರೆಸಿ 8 ದಿಕ್ಕುಗಳ ರಾಜರುಗಳಲ್ಲಿಗೆ ಕಳುಹಿಸಿದನು. ಅದೇನು ಸಾಮಾನ್ಯ ರಾಯಸವಲ್ಲ, ರಾಜರ್ಷಿ ಜನಕ ಕಳುಹಿಸಿದ್ದು ಎಂದಾಗ ಕೇಳಬೇಕೇ?
ಭರದಲ್ಲಿ ಅಟ್ಟಿದ ರಾಯ ಸಂಗಳ ಧರಣಿ ಪಾಲರು ಕಂಡು ಬರುತ್ತಿರೇ. ಭರದಿ ವಾರ್ತೆಯ ಕೇಳಿ ಮದುವೆಯ ನೋಡುವ ಅಕ್ಕರದಿ ಹರವಿರಿಂಚಿ ಮಹೇಂದ್ರ ಪಾವಕ ವರುಣವಾಯು ಕುಬೇರ ಶಶಿರವಿ ಗುರು ಸಿತಾಸಿತರೂ. ಹರವಿರಿಂಚಿ ಮಹೇಂದ್ರ ಪಾವಕ ವರುಣವಾಯು ಕುಬೇರ ಶಶಿರವಿ ಗುರು ಸಿತಾಸಿತರು ಇಳಿದರಯ್ಯ ಅವನಿ ಮಂಡಲಕ್ಕೆ, ಇಳಿದರಯ್ಯ ಅವನಿ ಮಂಡಲಕ್ಕೆ. ಏ
ರಾಜರ್ಷಿ ಜನಕನ ರಾಯಸ ಬರಬೇಕೆಂದು ಆಮಂತ್ರಣ. ಕವಿ ಇಲ್ಲಿ ಹಲವು ಸಂಗತಿಗಳನ್ನು ಓದುಗರ ಚಿಂತನೆಗೆ ಬಿಟ್ಟಿದ್ದಾನೆ. ಮಗಳ ವಿವಾಹ, ಸ್ವಯಂವರ, ರಾಜರೆಲ್ಲರೂ ಬನ್ನಿರಿ, ವಿವಾಹಾಪೇಕ್ಷಿಗಳೂ ಬನ್ನಿರಿ ಎಂದು ಆಮಂತ್ರಿಸಿರಬಹುದು. ಉತ್ಸಾಹದಿಂದ ಧರಣಿ ಪಾಲಕರೆಲ್ಲರೂ ಬರುತ್ತಿದ್ದಾರೆ. ಈ ವಾರ್ತೆ ಎಲ್ಲ ಕಡೆ ಹರಡಿತು. ದೇವಲೋಕಕ್ಕೂ ಸುದ್ದಿ ಮುಟ್ಟಿರಬಹುದು. ಈ ಮದುವೆಯನ್ನು ನೋಡಬೇಕು ಎಂದು ಹರ, ಬ್ರಹ್ಮ, ಇಂದ್ರ, ಅಗ್ನಿ, ವರುಣ, ವಾಯು, ಕುಬೇರ, ಶಶಿ, ರವಿ, ಗುರು, ಸಿತ, ಅಸಿತರು ಈ ಭೂಮಂಡಲಕ್ಕೆ ಇಳಿದರು. ಮದುವೆಯ ಮಂಟಪದ ಗೌಜಿಯೇ ಗೌಜಿ, ವೈಭವವು ಮನನೀಯ. ಕಳಸ ಕನ್ನಡಿ, ಮುತ್ತಿನಾರತಿ, ತಳಿರು ತೋರಣ, ಹೊಳೆವ ಮಣಿ ಮಾಣಿಕ್ಯ, ನಳಿನಮುಖಿಯರ ಗಾನ, ಗಮಕದಲ್ಲಿ ಮೊಳಗುತಿಹ ವಾದ್ಯಂಗಳ ಧ್ವನಿಗಳಲ್ಲಿ ಅವನಿಪತಿಗಳನ್ನು ಇದಿರ್ಗೊಂಡು ಮನ್ನಿಸಿದನಂತೆ. ಸಮಾರಂಭಕ್ಕೆ ಬರುವ ಗಣ್ಯರನ್ನು ಕಳಸ ಕನ್ನಡಿ ಹಿಡಿದು ಬೇರೆ ಬೇರೆ ವಾದ್ಯಗಳ ಧ್ವನಿಯೊಡನೆ ಸ್ವಾಗತಿಸುವ ಕ್ರಮ ಇತ್ತೀಚೆಗೆ ಬ್ರಹ್ಮಕಲಶೋತ್ಸವ, ನೇಮೋತ್ಸವ, ವಿಶೇಷ ಸಭೆ ಸಮಾರಂಭಗಳಲ್ಲಿ ಆರಂಭವಾಗಿದೆ. ನಮ್ಮ ಪರಂಪರೆಯಲ್ಲಿ ಕೆಲವನ್ನು ಈಗಲೂ ಅನುಸರಿಸುತ್ತಿದ್ದೇವೆ. ಇಲ್ಲಿ ಕವಿಯ ಆಂತರ್ಯ ಏನೋ ಗೊತ್ತಿಲ್ಲ. ನಳಿನಮುಖಿಯರ ಗಾನ ಎಂದಿದ್ದಾನೆ. ಗಾನವನ್ನು ಹಾಡುವವರು ನಳಿನಮುಖಿಯರೇ ಆಗಬೇಕಿತ್ತೋ ಏನೋ.
ಹಾಡುವವರು, ನೃತ್ಯ ಮಾಡುವವರು ಸುಂದರ ಶರೀರ ಇರುವವರಾದರೆ ಕೇಳುಗರಲ್ಲಿ ನೋಡುಗರಲ್ಲಿ ಹೆಚ್ಚಿನ ಶ್ರದ್ಧೆ, ಗೌರವ, ಅಭಿಮಾನ ಮೂಡುತ್ತದೆ ಎಂಬ ಸಾಮಾನ್ಯ ಜ್ಞಾನಕ್ಕೆ ಕವಿ ಕನ್ನಡಿ ಹಿಡಿದ ಹಾಗಿದೆ. ಕವಿಯು ಮತ್ತೆ ಜನಕನ ಅರಮನೆಯ ಮದುವೆಯ ಸಂಭ್ರಮವನ್ನು ವಿವರಿಸುತ್ತಾನೆ.
ಹತ್ತು ದಿಗುತಟ ತುಂಬೆರಾಯರ ಮೊತ್ತ ಕಟ್ಟಿದ ಸೇನೆ ಸಹಿತವೇ ಎತ್ತಿ ಬಂದುದು ಜನಕ ಭೂಪನ ರಾಜಮಂದಿರಕ್ಕೆ. ಹತ್ತು ದಿಗುತಟ ತುಂಬೆ ರಾಯರ ಮೊತ್ತ ಕಟ್ಟಿದ ಸೇನೆ ಸಹಿತವೇ ಎತ್ತಿ ಬಂದುದು ಜನಕ ಭೂಪನ ರಾಜಮಂದಿರಕ್ಕೆ. ಅತ್ತಲದ ಕೇಳಿದನು ರಾವಣ ಹತ್ತು ಮುಖಗಳ ಕಾಲದಂಡನು, ಮೃತ್ಯುಪಾಶವದು ಎಳೆಯೆ ನೋಡುವೆನು. ಅತ್ತಲದ ಕೇಳಿದನು ರಾವಣ ಹತ್ತು ಮುಖಗಳ ಕಾಲದಂಡನು, ಮೃತ್ಯುಪಾಶವದು ಎಳೆಯೆ ನೋಡುವೆನು ಎನ್ನುತ ಹರಿತಂದ.
ಹತ್ತು ದಿಕ್ಕುಗಳಲ್ಲೂ ರಾಯರ ಸಮೂಹ ತುಂಬಿದೆ. ಸೇನೆ ಸಹಿತವೇ ರಾಜಕುಮಾರರೆಲ್ಲರೂ ಬಂದಿದ್ದಾರೆ. ಮದುವೆಗೆ ಬರುವಾಗ ಸೇನೆಯೆಲ್ಲ ಯಾಕೆ ಎಂದು ಪ್ರಶ್ನೆ ಮಾಡುವವರಿಗೆ ಉತ್ತರ ಸುಲಭವಾಗಿದೆ. ರಾಜಕುಮಾರಿ ಒಲಿದರೆ ಮೆರವಣಿಗೆಯಿಂದ ಕರೆದುಕೊಂಡು ಹೋಗಲು ವ್ಯವಸ್ಥೆ. ಒಂದು ವೇಳೆ ಅನ್ಯಾಯವಾದರೆ ನ್ಯಾಯಕ್ಕೆ ಬೇಕಾಗಿ ಹೋರಾಟ ಮಾಡಲು ಸೇನೆಯ ತಯಾರಿ ಇರಬಹುದು. ಅಂತೂ ನೋಡುವವರ ಕಣ್ಣಿಗೆ ಹಬ್ಬದ ಹಾಗೆ. ಒಟ್ಟಿನಲ್ಲಿ ಜನಕನ ಅರಮನೆಯು ಜಾತ್ರೆಯ ಸ್ವರೂಪದಲ್ಲಿ ಜನಸಮೂಹದಿಂದ ಒಡಗೂಡಿ ಲಕ್ಷಣಭರಿತವಾಗಿ ನೋಡುವವರ ಕಣ್ಣಿಗೆ ಆಪ್ಯಾಯಮಾನವಾಗಿತ್ತು. ಎಲ್ಲ ಲೋಕಗಳಿಗೂ ವಿಚಾರ ತಿಳಿಯಿತು. ಹತ್ತು ತಲೆಯ ರಾವಣನಿಗೂ ಸಂಗತಿಗಳು ಕೇಳಿ ಬಂತು. ಅವನಿಗೆ ಈ ಸುದ್ದಿ ಆಪ್ಯಾಯಮಾನವಾಯಿತು. ಪರಿಚಯವಾದುದನ್ನು ಹುಡುಕುವುದರಲ್ಲಿ ಏನೂ ಸ್ವಾರಸ್ಯವಿಲ್ಲ. ಅಪರಿಚಿತವಾದುದನ್ನು ಹುಡುಕಿದರೆ ಬದುಕಿನಲ್ಲಿ ಸ್ವಾರಸ್ಯಗಳು, ಸ್ಮರಣೀಯ ಸಂಗತಿಗಳು ನಡೆಯುತ್ತದೆ. ಹಾಗೆಂದು ಬಂಡೆಗೆ ಹಾಯಲು ಹೋಗಬಾರದು. ಅದು ಬಂಡೆ ಎಂಬ ಅರಿವು ಇರಬೇಕು. ರಾವಣನ ಅಂಕೆಯಲ್ಲಿ ದಿಕ್ಪಾಲಾದಿ ದೇವತೆಗಳೂ ಇದ್ದಾರೆ. ಇನ್ನೇನು ಕೊರತೆ ಇದೆ. ಅಧಿಕಾರ ಸಾಮರ್ಥ್ಯ ಇರುವವನಿಗೆ ಒಳ್ಳೆಯದು ಅಪೂರ್ವ ಆಗಿರುವುದು ತನಗೇ ಬೇಕು ಎಂಬ ಮನೋಧರ್ಮ ಸಹಜ. ಅದು ಕಾಲದಂಡನ ಮೃತ್ಯು ಪಾಶವೇ ಆಗಿರಲಿ, ಅದನ್ನು ಎಳೆದು ನೋಡಿಯೇ ನೋಡುತ್ತೇನೆ ಎಂದು ಜನಕನು ಏರ್ಪಾಡು ಮಾಡಿದ ಸ್ವಯಂವರ ಮಂಟಪಕ್ಕೆ ಬರುತ್ತಾನೆ. ಕವಿ ಬತ್ತಲೇಶ್ವರರು ಕೆಲವು ಸಂಗತಿಗಳನ್ನು ಸೂಕ್ಷ್ಮವಾಗಿ ಸೂಚಿಸಿ ಕಥಾಭಾಗದಲ್ಲಿ ಮುಂದೆ ಸಾಗುತ್ತಾರೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 14ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು KR Suvarnakumari. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.